ನೋಡಿ ಫ್ರೆಂಡ್ಸ್, ನಾನು ಇವತ್ತು ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಅದಕ್ಕೆ ನಾನು ಪ್ರಸಾದನ ಪುಳಿಯೋಗರೆ ಮಾಡ್ಕೊತಾ ಇದ್ದೀನಿ. ನಮ್ಮ ಏರಿಯಾದಲ್ಲೆಲ್ಲ ಮಾಡ್ಕೊತಾ ಇದ್ದಾರೆ ಬೇರೆ ಬೇರೆ ಥರ ಚಿತ್ರಾನ್ನ ಮೊಸರನ್ನ ಅಂತೇಳಿ ನಾನು ಪುಳಿಯೋಗರೆ ಮಾಡ್ಕೊತಾ ಇದ್ದೀನಿ ದೇವಸ್ಥಾನಕ್ಕೆ ಅಂತ ಒಂದು ಸ್ವಲ್ಪ ಬಯಕೆ ಬುತ್ತಿ ಅಂತೇಳಿ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ.
ಹಾಯ್ ಮಾಡ್ತಿದ್ದಾಳೆ ನೋಡಿ ಅವಳು ಹೆಸರು ಹಾಯ್ ಹೇಳ್ತೀಯ ಆಯಿತು. ಹಾಂ, ಇವತ್ತು ನಾವು ಈಗ ನೈಟ್ ಆಗಿದೆ ಫ್ರೆಂಡ್ಸ್, ಸೆವೆನ್ ಓ ಕ್ಲಾಕ್ ಆಗಿದೆ. ನಾವು ನಮ್ಮೂರಲ್ಲಿ ಶರಣಬಸವೇಶ್ವರ ಜಾತ್ರೆ ಅಂತ ಇದೆ, ಅಲ್ಲಿ ಹೋಗ್ತಾ ಇದೀವಿ. ಅಂತ ಬಯಕೆ ಬುತ್ತಿ ಅಂತ ಐತಿ. ನಿಮ್ಮೂರಲ್ಲಿ ಇರ್ತದೆ ಗೊತ್ತಿಲ್ಲ, ನಮ್ಮೂರ ಜಾತ್ರೆ ಇದು ದೊಡ್ಡ ಜಾತ್ರೆ, ಶರಣಬಸವೇಶ್ವರ ಟೆಂಪಲ್. ನಿನ್ನೆ ಮದುವೆ ಏನೋ ಇತ್ತು, ನಾವು ಹೋಗೋಕ್ಕಾಗಿದ್ದಿಲ್ಲ. ಅದು ಬಯಕೆ ಬುತ್ತಿ ಇದೆ, ಕೊಡೋಕ್ಕಂತ ಹೋಗ್ತಾ ಇದ್ದೀನಿ. ನಮ್ಮ ಏರಿಯಾದಲ್ಲೆಲ್ಲರೂ ಹೋಗ್ತಾ ಇದ್ದಾರೆ ಫ್ರೆಂಡ್ಸ್. ಏನೇನಂತಂದರೆ ಒಬ್ಬರು ಮೊಸರನ್ನ ಚಿತ್ರಾನ್ನ ಮಾಡ್ಕೊಂಡಿದ್ದಾರೆ, ಕೇಸರಿ ಭಾತ್ ಚಿತ್ರಾನ್ನ, ಕೇಸರಿ ಭಾತ್ ಮೊಸರು, ಈ ಥರ ಎಲ್ಲ ಮಾಡ್ಕೊಂಡಿದ್ದಾರೆ. ಬಟ್ ನಾನು ಅದಕ್ಕೆ ಇವರೆಲ್ಲ ಒಂದೇ ಥರನೇ ಮಾಡ್ತಾಯಿದ್ರಲ್ಲಪ್ಪ ಅಂತ ಹೇಳಿ ನಾ ಪುಳಿಯೋಗರೆ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಪುಳಿಯೋಗರೆ ಮಾಡಿಕೊಂಡು ದೇವ್ರಿಗೆ ಕೊಟ್ಟು ಬರೋಣ, ಹಂಗೆ ಪುರಾಣ ಇರುತ್ತೆ ಅಲ್ಲೆಲ್ಲ, ಹಾಗೆ ಪುರಾಣ ಕೇಳಿಕೊಂಡು ಬರೋಣ ಅಂತ. ನಾ ಈಗ ಸೆವೆನ್ ಓ ಕ್ಲಾಕ್ ಆಗಿದೆ, ಈಗ ಹೋಗ್ತೀವಿ ನಾವು ಒಂದು ಟೆನ್ ಮಿನಿಟ್ಸಲ್ಲಿ. ಹೋಗಿ ನೆಕ್ಸ್ಟ್ ಪುರಾಣ ಎಲ್ಲ ಕೇಳಿ ಒಂಬತ್ತುವರೆ ಹತ್ತು ಗಂಟೆ ಆಗ್ಬೋದು ನಾವು ರಿಟರ್ನ್ ಮನೆಗೆ ಬರೋಕ್ಕೆ. ಅಲ್ಲೆಲ್ಲ ಅಲ್ಲೇ ನೋಡಿ ಫ್ರೆಂಡ್ಸ್, ಇವತ್ತು ಸ್ಯಾರಿ ಹಾಕ್ಕೊಂಡಿದ್ದೀನಿ, ಹೇಗೆ ಕಾಣ್ತಾ ಇದೆ ಅಂತ ಹೇಳಿ. ನಾ ಜಾಸ್ತಿ ಸ್ಯಾರಿ ಹಾಕ್ಕೊಳ್ಳಲ್ಲ ಇಷ್ಟ, ಬಟ್ ಜಾಸ್ತಿ ಹಾಕ್ಕೊಳ್ಳೋಕ್ಕಾಗಲ್ಲ ನನಗೆ, ಅದನ್ನು ಮೇಂಟೈನ್ ಮಾಡೋಕ್ಕಾಗಲ್ಲ, ಹಾಗಾಗಿ ಇವತ್ತು ಹಾಕ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಹೇಗೆ ಕಾಣ್ತಾ ಇದ್ದೀನಿ ಅಂತೇಳಿ ಕಾಮೆಂಟ್ ಮಾಡಿ, ಓಕೆನಾ? ಹಂಗೆ ಲಾಗ್ನ ನೋಡ್ತಾ ಇರಿ ಕಂಟಿನ್ಯೂ ಆಗಿ. ಈಗ ಹೋಗ್ತೀವಿ ನಾನು ಟೆನ್ ಮಿನಿಟ್ಸೆಲ್ಲ ನಮ್ಮ ಆಂಟಿ ಅಕ್ಕ ಎಲ್ಲ ಬರ್ತಾರೆ, ಎಲ್ಲರೂ ಸೇರಿಬಿಟ್ಟು ಹೋಗ್ತಾ ಇದ್ದೀವಿ, ಓಕೆನಾ? ಅಲ್ಲೇ ಊಟ ಇರುತ್ತೆ ಫ್ರೆಂಡ್ಸ್, ಅಲ್ಲೇ ಊಟ ಮಾಡಿಕೊಂಡು ಮನೆ ಬರತ್ಲೆ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ ಫ್ರೆಂಡ್ಸ್ ನನಗೆ. ಹಾಗೆ ಲಾಗ್ನ ನೋಡ್ತಾ ಇರಿ, ನಾನು ಹಂಗೆ ತೋರಿಸ್ತೀನಿ. ಅಲ್ಲಿ ದೇವಸ್ಥಾನ ತೋರಿಸ್ತೀನಿ, ನಮ್ಮೂರು ಜಾತ್ರೆ ಇದೆ ದೊಡ್ಡದು, ಶರಣಬಸವೇಶ್ವರ ದೇವಸ್ಥಾನ ತೋರಿಸ್ತೀನಿ. ಹಾಗೆ ಅಲ್ಲಿ ಪುರಾಣನೂ ಹೇಳ್ತಾರೆ, ನಿಮಗೆ ಸಾಧ್ಯ ಆದರೆ ವಿಡಿಯೋ ಮಾಡಿ ತೋರಿಸ್ತೀನಿ. ಜಾಸ್ತಿ ಜನ ಇರ್ತಾರೆ, ಬಟ್ ಮಾತಾಡೋಕ್ಕಾಗುತ್ತಿಲ್ಲ ಗೊತ್ತಿಲ್ಲ, ಬಟ್ ಆದರೆ ತೋರಿಸ್ತೀನಿ ನಿಮಗೆ, ಓಕೆನಾ? ನಾನು ವಿಡಿಯೋ ನನಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಪ್ಲೀಸ್. ಹಾಗೆ ನೋಡ್ತಾ ಇರಿ ವಿಡಿಯೋ, ಓಕೆನಾ?
ಇವರೆಲ್ಲ ನಮ್ಮ ಏರಿಯಾದವ್ರು ನೋಡಿ ಫ್ರೆಂಡ್ಸ್, ನಮ್ಮ ಆಂಟಿ, ನಮ್ಮ ಚಿಲ್ಡ್ರನ್ಸ್ ಅವರೆಲ್ಲ.
ನಮ್ಮ ಏರಿಯಾದವರೆಲ್ಲ ಹೊಂಟಿದ್ವಿ ನೋಡಿ ಫ್ರೆಂಡ್ಸ್ ನಾವು ಈಗ ಗ್ಯಾಂಗ್ ಹೊಂಟಿದೆ.
ಹದಿಮೂರು ನೂರ ಒಂದು ರೂಪಾಯಿ ಶ್ರೀ ವಿಶ್ವನಾಥ್ ಮಲ್ಯರವರ ಭಕ್ತಿ.
ಇದ್ರದ್ದು ಜಾತ್ರೆ ಇದೆ ಫ್ರೆಂಡ್ಸ್. ಇವಾಗ ಬಯಕೆ ಬುತ್ತಿ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ವಾರದಲ್ಲಿ ಜಾತ್ರೆ ಫ್ರೆಂಡ್ಸ್, ಗ್ರ್ಯಾಂಡಾಗಿ ಆಗುತ್ತೆ ಈ ಊರ್ದು, ದೊಡ್ಡದು ನಮ್ಮ ಊರಿಗೆ ದೊಡ್ಡ ಜಾತ್ರೆ ಫ್ರೆಂಡ್ಸ್ ಇದೆಲ್ಲ.
ಈಶ್ವರಿ ನೀಲಾಂಜನಂ ಬೆಳಗುವೆ ಶಂಕರಿ ಜಯ.
ಊಟ ಮಾಡಿಬಿಟ್ಟು ಈಗ ಖಾಲಿಯಾಗಿತ್ತು ದೇವ್ರದೆಲ್ಲ. ಸ್ವಲ್ಪ ಹೊತ್ತು ಊಟ ಮಾಡೋರು ಊಟ ಮಾಡ್ತಾಯಿದ್ರು, ನಮಸ್ಕಾರ ಮಾಡೋರು ನಮಸ್ಕಾರ ಮಾಡ್ತಾಯಿದ್ರು. ಅನ್ನ ಸಾಂಬಾರು ಸೂಪರಾಗಿತ್ತು ಫ್ರೆಂಡ್ಸ್. ನೋಡಿ, ಇದೇ ಶರಣಬಸವೇಶ್ವರ ಟೆಂಪಲ್ಲು. ನಮ್ಮೂರು ದೊಡ್ಡ ಜಾತ್ರೆ ಆಗುತ್ತೆ. ಇಡೀ ತವ್ರ ಮನೆ ಗಂಡನ ಮನೆಗೆಲ್ಲ ಯಾರ್ಯಾರು ಹೋಗಿರ್ತಾರಲ್ಲ ಅವರೆಲ್ಲ ಬರ್ತಾರೆ ವರ್ಷ ವರ್ಷ ಹಬ್ಬಕ್ಕೆ. ಇದು ನಮ್ಮ ಊರ ದೇವರಿದು ಶರಣಬಸವೇಶ್ವರ. ಓಕೆನಾ? ಇದು ದೊಡ್ಡ ದೇವಸ್ಥಾನ ಫ್ರೆಂಡ್ಸ್, ಇದು ನಮ್ಮೂರಲ್ಲಿ ಫೇಮಸ್ಸು. ಎಷ್ಟು ಗಲಾಟೆ ಇತ್ತು ಫ್ರೆಂಡ್ಸ್ ನೋಡಿದ್ರಲ್ಲ. ಈಗ ಲಾಸ್ಟ್ ಊಟ ಮಾಡ್ತಾ ಇದ್ದಾರೆ ಮಾಡೋರು, ಹೋಗೋರು ಹೋಗ್ತಾ ಇದ್ದಾರೆ ಮನೆಗೆ. ನಾವೆಲ್ಲರೂ ಹೋಗಿದ್ರು ಆಲ್ರೆಡಿ, ಎಲ್ಲ ಹೋಗಿದ್ಮೇಲೆ ಹನ್ನೊಂದು ಗಂಟೆ ಆಗಿತ್ತು ಫ್ರೆಂಡ್ಸ್ ನಮ್ಮ ಮನೆಗೆ ಹೋಗೋಕ್ಕೆ. ನೈಟ್ ಹನ್ನೊಂದು ಗಂಟೆ ಮನೆಗೆ ಹೋಗಿದ್ದೀವಿ ನೋಡಿ ಫ್ರೆಂಡ್ಸ್. ಇದೇ ದೇವಸ್ಥಾನ. ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ಲೈಕ್ ಮಾಡಿ, ಓಕೆನಾ? ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ.